ಸ್ವಾಮಿ ವಿವೇಕಾನಂದರ ನೂರ ಅರವತ್ತ್ಮೂರನೇ ಜಯಂತಿಯ ಅಂಗವಾಗಿ ಹೊನ್ನಾವರ ಪಟ್ಟಣದ ಎಸ್ಡಿಎಂ ಪದವಿ ಕಾಲೇಜಿನ ಎನ್ಎಸ್ಎಸ್ ಘಟಕ ಹಾಗೂ ವಿದ್ಯಾರ್ಥಿ ಒಕ್ಕೂಟದ ಸಹಯೋಗದಲ್ಲಿ ವಿವೇಕಾನಂದರ ಭಾವಚಿತ್ರಕ್ಕೆ ಪುಷ್ಪನಮನ ಹಾಗೂ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಕನ್ನಡ ವಿಭಾಗದ ಮುಖ್ಯಸ್ಥ ನಾಗರಾಜ ಹೆಗಡೆ ಅಪಗಾಲ್ ಮಾತನಾಡಿ, ಹತ್ತೊಂಬತ್ತನೇ ಶತಮಾನ ನಮ್ಮ ಭಾರತೀಯರ ಚರಿತ್ರೆಯ ಮಹತ್ವದ ಯುಗವಾಗಿದೆ. ವಿವೇಕಾನಂದ, ಠಾಗೋರ್, ಗಾಂಧಿಯಂತಹ ವಿಶ್ವಮಾನ್ಯರು ಜನಿಸಿದ ಯುಗ. ವಿವೇಕಾನಂದರು ಒಂದು ಯುಗದ ಉತ್ಸಾಹವೇ ಪುರುಷರೂಪಿಯಾಗಿ ಮೈವೆತ್ತಂತೆ ಜಡ ಜಗತ್ತಿಗೆ ಸ್ಫೂರ್ತಿ ತುಂಬಿದವರು. ಪರಿವ್ರಾಜಕ ಸಂತನಾಗಿ ವಿಶ್ವ ಪರ್ಯಟನೆ ಮಾಡಿ ದೀನ ದುರ್ಬಲರಲ್ಲಿ ಆತ್ಮೀಯ ದೀನ ದುರ್ಬಲರಲ್ಲಿ ಆತ್ಮಶಕ್ತಿಯನ್ನು ಜಾಗೃತಗೊಳಿಸಿದರು. ಸನಾತನ, ಆಧುನಿಕ, ಪೂರ್ವ ಪಶ್ಚಿಮಗಳ ಶಕ್ತಿಯನ್ನು ಸಮಗ್ರ ಮನುಕುಲದ ಸೇವೆಗೆ, ವಿಕಾಸಕ್ಕೆ ಹೇಗೆ ಬಳಸಿಕೊಳ್ಳಬೇಕು ಎಂಬುದನ್ನು ತಮ್ಮ ಅಲ್ಪಾಯುಷ್ಯದಲ್ಲಿ ಸಾಧಿಸಿ ತೋರಿಸಿಕೊಟ್ಟ ಸಂತ. ಅವರ ಚಿಂತನಾಕ್ರಮದ ವಿವೇಕ ಆನಂದ ನಮ್ಮದಾಗಲಿ ಎಂದರು. ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಡಿ ಎಲ್ ಹೆಬ್ಬಾರ್ ಅಧ್ಯಕ್ಷೀಯ ಮಾತುಗಳನ್ನಾಡಿ, ಮೌಢ್ಯ ಮತ್ತು ದಾರಿದ್ರ್ಯದ ನಿವಾರಣೆ ವಿವೇಕಾನಂದರ ಕನಸಾಗಿತ್ತು ಎಂದರು. ಉಪನ್ಯಾಸಕ ಮಂಜುನಾಥ್ ಭಂಡಾರಿ ಸ್ವಾಗತಿಸಿ ಕಾರ್ಯಕ್ರಮ ನಿರ್ವಹಿಸಿದರು. ಎನ್ ಜಿ ಅನಂತಮೂರ್ತಿ ವಂದಿಸಿದರು. ವೇದಿಕೆಯಲ್ಲಿ ಕಾಲೇಜಿನ ಪ್ರಧಾನ ಕಾರ್ಯದರ್ಶಿ ಅಜಯ್ ಗೌಡ, ಕಾಲೇಜಿನ ಉಪನ್ಯಾಸಕರು, ವಿದ್ಯಾರ್ಥಿ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.